ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಸರ್ ಒಂದು ಆಟೋ ನಾಲ್ಕು ಸರ್ ಸಾವಿರದ ನಾಲ್ಕು ಮಾಡಲ ಡಾಕ್ಯುಮೆಂಟ್ಸ್ ಗಾಡಿ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇಲ್ಲ ಸರ್ ಅದು ಎಫ್ ಸಿ ಇನ್ಶೂರೆನ್ಸ್ ಲ್ಯಾಪ್ಸ್ ಅದು ಮಾಡಿಸ್ಕೊಡ್ತೀರಾ ಹಾಗೆ ಕೊಡ್ತೀರಾ ಇಲ್ಲ ಹಾಗೆ ಕೊಡ್ತೀವಿ ಮಾಡ್ಸೋಕ್ಕಾಗಲ್ಲ ಹಾಗೆ ಕೊಡ್ತೀರಾ ರನ್ನಿಂಗ್ ಓಡ್ತಾ ಇದೆಯಾ ಮೀಟರ್ ಆಫ್ ಆಗಿದೆಯಾ ಮೀಟರ್ ಹ್ಮ್ ಮೀಟರ್ ನೋಡ್ತಾ ಇಲ್ಲ ಸರ್ ಆಫ್ ಆಗಿದೆ ಹ್ಮ್ ಎಷ್ಟು ವರ್ಷ ಇದೆ ರನ್ನಿಂಗ್ ಗಾಡಿ ಗಾಡಿ ಹಳೆ ಮಾಡಲ್ ಅಲ್ವಾ ಅದೆಲ್ಲ ಗೊತ್ತಿಲ್ಲ ಸರ್ ಟೈರ್ ಕಂಡೀಷನ್ ಚೆನ್ನಾಗಿದೆಯಾ ಟೈರ್ ಕಂಡೀಷನ್ ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗೈತೆ ಇಂಜಿನ್ ಎಲ್ಲ ಚೆನ್ನಾಗೈತೆ ಹ್ಮ್

ಫೈನಲ್ ಅಂದ್ರೆ ಅರವತ್ತೈದು ಸಾವಿರ ಕೊಡ್ತೀರ ಅರವತ್ತೈದು ಸಾವಿರಕ್ಕೆ ಎರಡ್ ಸಾವಿರದ ನಾಲ್ಕ ಮಾಡಲ್ ಡಾಕ್ಯುಮೆಂಟ್ಸ್ ಲ್ಯಾಪ್ ಸಹ ಇದೆ ಗಾಡಿ ಇಂಜಿನ್ ಚೆನ್ನಾಗಿದೆ ರನ್ನಿಂಗ್ ಎಲ್ಲ ಗಾಡಿ ರನ್ನಿಂಗ್ ಎಲ್ಲ ಐತೆ ಚೆನ್ನಾಗೈತೆ ಇಂಜಿನ್ ಇಂಜಿನ್ ಎಲ್ಲ ಚೆನ್ನಾಗೈತೆ ಟೈರ್ ಕಂಡೀಷನ್ ಬಾಡಿ ಕಂಡೀಷನ್ ಟಿಂಕರಿಂಗ್ ಕೆಲಸ ಯಾವುದೂ ಇಲ್ಲ ಯಾವುದಿಲ್ಲ ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಅರವತ್ತೈದು ಸಾವಿರಕ್ಕೆ ಗಾಡಿ ಸರಿ ಸರ್ ಆಯ್ತು ಥ್ಯಾಂಕ್ ಯು